कितना तक? 1 घंटा। ತಾಸಿಂದ ಹೊಡಿತಾ ಇದ್ರಿ? ಫುಲ್ ಎಂಜಾಯ್ ಆತ್ನಾ? ಜಾಲಿ ಜಾಲಿ ಲೈಫ್. ಜಾಸ್ತಿ ಉದ್ದ ಎಲ್ಲಿರೋದು?
ನಿಮ್ಗೆ ಅಷ್ಟು ಬೇಕು ಅಷ್ಟು ಹೊಡಿ, ನಾವು ಅಷ್ಟು ಹೊಡ್ದೀವಿ.
ಹಾ, ಅವನೇನು ಕೇಳ್ತೀನಿ ಅಂದಿನ?
12 ಗಂಟೆಗೆ ಬಂದಿದ್ದೀವಿ ಅಣ್ಣ. 12 ಅಲ್ಲ, 11 ಗಂಟೆಗೆ ಬಂದೀವಿ. ಅವಾಗಿಂದ ಹಣ ಇಟ್ಬಿಟ್ಟು 2 ಗಂಟೆ ಆತು.
ಹಾ.
ಹೆಂಗ್ ಬೇಕಾದಾಗ ಜಿಡ್ಡಿ ಹಾಕ್ಬಿಟ್ಟು ಇಂತ ರೊಕ್ಕ ಹೋಗಿ ದಂಡಿ ಪಾರ್ ಮಾಡಿಸ್ತೀವಿ.
ಹೋಗ್ಲೆ ಅಬೇ ಚೊಟ್ಟು. ನೋಡಿ ಫ್ರೆಂಡ್ಸ್, ನಾವು ಟಿಬೇಟಿ ಕ್ಯಾಂಪಿಗೆ ಹೊಂಟೇವಿ ಸ್ವಿಮ್ಮಿಂಗ್ ಪೂಲ್ಗೆ ಈಜು ಹೊಡೋಣ ಅಂತೇಳಿ. 100 ರೂಪಾಯಿ ಅಂತ ಟಿಕೆಟ್. ಹೋಗೋಣ, ಈಜು ಹೊಡ್ಯೋಣ, ಎಂಜಾಯ್ ಮಾಡೋಣ್ರಿ. ಹೆಂಗೈತೆ ಅಂತ ಕಂಪ್ಲೀಟಾಗಿ ನೋಡೋಣ. ಓಕೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಮೂರ್ನೋಗು ಕ್ಯಾಂಪಿಗೆ ಹೋಗೋ ರೋಡ್. ನೋಡ್ರಿ, ಇಲ್ಲಿ ಸ್ವಿಮ್ಮಿಂಗ್ ಪೂಲಿಗೆ ಹೋಗೋದ ರೋಡ್ ಅಂತ ಹಾಕ್ಯಾನ. ಈ ಕಡೆ 6 ನಂಬರ್ ಗುಡಿ ಕ್ಯಾಂಪ್ ಎಲ್ಲ ಸಿಗ್ತಾವೆ, ಗುಡಿ ಎಲ್ಲ ಸಿಗ್ತಾವೆ ನೋಡಕ್ಕೆ ನಿಮ್ಗೆ. ಈಗ ನಾನು ಇಲ್ಲಿ ಒಳಗೆ ಹೋಗ್ತಾ ಇದ್ದೀನಿ ಕೇಳ್ಕೊಂಡು. ಇದು ಕಚ್ಚಾ ರೋಡ್ಗೆ. ನೋಡ್ರಿ, ಇಲ್ಲೆಲ್ಲ ಹೊಲ್ದಾಗ ಬಂದೇವು ನಾವು. ನಮಗೂ ಕರೆಕ್ಟಾಗಿ ಲೊಕೇಶನ್ ಗೊತ್ತಾಗಿಲ್ಲ. ಹೋಗ್ತೇವೆ, ಸ್ವಿಮ್ಮಿಂಗ್ ಪೂಲ್ ಹೋದ್ಮೇಲೆ ಸಿಗೋಣಂತ. ನೋಡಿ ಫ್ರೆಂಡ್ಸ್, ಸ್ವಿಮ್ಮಿಂಗ್ ಪೂಲ್ ಇದ ಜಾಗ. ಒಳಗಡೆ ಹೋಗೋಣ, ಟಿಕೆಟ್ ಗಿಕೆಟ್ ಎಲ್ಲ ತೊಗೊಳೋಣ. ತೊಗೊಂಡು ಹೆಂಗೈತಿ ಎಲ್ಲ ನೋಡೋಣ ಅಂತ. ಬರೀ ಹೋಗೋಣ. ನೈಟ್ कितना तक?
1 घंटा।
1 घंटा. ಹಾಂ, ನೋಡ್ರಿ, 100 ರೂಪಾಯಿ ಅಂತ ಒಂದು ತಾಸಿಗೆ. ಓಕೆ, ಹೋಗುವ ಒಳಗಡೆ, ಫುಲ್ ಎಂಜಾಯ್ ಮಾಡುವ. ಚೆನ್ನಾಗೈತಿ ವಾತಾವರಣ ಎಲ್ಲ. ನಾ ಒಂದೇ ಟಿಕೆಟ್ ತೊಗೊಂಡೇನಿ ನಂಗೆ ಒಬ್ಬಂಗಂತ. ಹುಡುಗರೆಲ್ಲ ಅದಾರ, ನಮ್ಮ ಬೇಲ್ಸೀಮೆ ಹುಡುಗರ. ಶಾಲೆ ಬಿಟ್ಟು ಯಾರ್ಯಾರು ಬಂದಿರ್ಲಿ?
अभी तुमको नहीं देगा तो हमका काम देगा, ठीक है? क्या 3 घंटा घंटा किसने करेंगे?
3 घंटा से केल रहे हो लोग?
1 घंटा है ना।
हाँ, ಯಾರ್ಯಾರು ಶಾಲೆ ಬಿಟ್ಟು ಬಂದಿರಲಿ?
नहीं वो लोग।
ಹಾ? ಹಾ? ಶಾಲೆ ರಜಾ ಕರೆ ಹೇಳ್ರಿ ಈಗ, ಇಲ್ಲಾಂದ್ರೆ ಮನೆ ಹೋಗಿ ವಿಡಿಯೋ ಎಲ್ಲ ತೋರಿಸ್ತಾನೆ ನಮ್ಮ ಮನ್ಯಾಗ ನಿಮ್ಗೆ. ये स्कूल छोड़ के आए तो अभी इसका माँ बाप को दिखाना पड़ेगा ना।
दिखाएगा अभी इसको पूरा. ಎಷ್ಟಿತ್ತ ಹೊಡೆ, ಎಷ್ಟು ತಾಸಿಂದ ಹೊಡಿತಾ ಇದ್ರಿ?
1 ಗಂಟೆ, 1 ಗಂಟೆ.
ಫುಲ್ ಎಂಜಾಯ್ ಆತ್ನ?
ಅಣ್ಣ, ಆತ.
ಜಾಲಿ ಜಾಲಿ ಲೈಫ್.
ಜಾಲಿ ಜಾಲಿ.
ಎಲ್ಲ ಖಾಲಿ. ದುಡ್ಡೆಲ್ಲ ಖಾಲಿ ಖಾಲಿ.
ಜಾಲಿ ಖಾಲಿ.
ಏನ ಹೆಂಗೈತಿ? ಚೆನ್ನಾಗೈತ? ಒಳಗ್ ಭಾಳ ಐತಾ? ತಗ್ಗೈತಾ?
ನಾವ್ ಇವಾಗ ಜಸ್ಟ್ ಬಂದಿದ್ರಿ.
ಎಲ್ಲಿ, ಯಾವ್ರ?
ಇಲ್ಲಿ ಕಲಘಟಗಿ.
ಕಲಘಟ್ಟಿ ಏನ? ನಾನು ಹೋಗ್ಬೇಕೀಗ. ಏ, ಇಂದೂರಲ್ಲಿ ಉಷ್ಟೂರದ? ಹಾ, ಮುಂಡ್ಗೋಡ್, ಮುಂಡ್ಗೋಡ್. ಹಾ, ಮುಂಡ್ಗೋಡ್. ಅಲ್ಲ, ಇದ ಹೆಂಗೈತಿ ಒಳಗಡೆ ಎಲ್ಲ? ಮಜಾ ಐತ್ನ?
ಮಜಾ ಐತಣ್ಣ.
ಜಾಸ್ತಿ ಉದ್ದ ಎಲ್ಲಿರೋದು?
ಸ್ವಲ್ಪ ನಾ ಇಷ್ಟು ಮುಳುಗ್ ಹೋಗ್ತೀನಿ.
ಹೌದ್ನಾ? ನನಗೆ ಆಗಲ್ಲ ಈಜ್ ಹೊಡ್ಯಾಕ್ ಬರಲ್ಲ, ಅದಕ್ಕೆ ಇದು.
ಅದಕ್ಕ ಇದು ಬಂದಿನ ನಾನು.
ಹಾ, ನಿಮ್ಗೆಲ್ಲ ಈಜ್ ಹೊಡ್ಯಾಕ್ ಬರ್ತೈತ್ನ? ಹಾ, ಎಷ್ಟು ಕೊಟ್ರಿ ಒಬ್ಬೊಬ್ಬರ?
100.
100 ರೂಪಾಯಿ? ಏ, ಭಾಳ. ನಮ್ದು 100 ರೂಪಾಯಿನ ಮರ. ಅಲ್ಲಲ್ಲೇ ಇದು ಒಂದ್ ತಾಸ ಮ್ಯಾಗ ಹೊಡೆದ್ರೆ ನಡಿತೈತಲ್ಲ?
ಅಣ್ಣ, ನಿಮ್ಗೆ ಅಷ್ಟು ಬೇಕು ಅಷ್ಟು ಹೊಡಿ, ನಾವು ಅಷ್ಟು ಹೊಡ್ದೀವಿ.
ಹಾ, ಅವಂದೇನ್ ಕೇಳ್ತಿ ಅಂದಿನ?
12 ಗಂಟೆಗೆ ಬಂದಿದ್ವಿ ಅಣ್ಣ. 12 ಅಲ್ಲ ಅಣ್ಣ, 11 ಗಂಟೆಗೆ ಬಂದೀವಿ. ಅವಾಗಿಂದ ಹಣ ಆಯ್ತು, 2 ಗಂಟೆ ಆತು.
ಹಾ.
ಹೆಂಗ್ ಬೇಕಾದಾಗ ಜಿಡ್ಡಿ ಹಾಕ್ಬೇಕು, ಇಂತ ಇಂತ ರೊಕ್ಕ ಹೋಗಿ ದಂಡಿ ಪಾರ್ ಮಾಡಿಸ್.
ಏನು ಹೇಳಿಲ್ಲಲ್ಲ?
ಅಣ್ಣ, ಇಲ್ಲಿ ನೋಡು. ಅಲ್ಲಿ ನೋಡು.
ಹೋರಿ, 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 ಎಂಜಾಯ್ ಮಾಡ್ರಿ. ಹೋರ್ಲೆ ಪಟಕನ. ಪಟ್ಲೆ ಜಂಪ.
ಏ, ಸಣ್ಣ,
ಹೋಗ್ಲೆ.
ಲೈಕ್ ಕೊಡ್ಬೇಕು, ಲೈಕ್. ಲೈಕ್, ಲೈಕ್ ಕೊಡಿ.
ನೋಡ್ರಿ, ಹುಡುಗರು ಫುಲ್ ಎಂಜಾಯ್ ಮಾಡತ್ತಾರ. 100 ರೂಪಾಯಿ ಕೊಟ್ಟೆ. ಬಿಸಿಲಲ್ಲ, ಮುಕ್ಕಳೆಲ್ಲ ಉರಿತಾ ಇರ್ತೈತಿ, ಬಂದು ಎಂಜಾಯ್ ಮಾಡ್ಬೇಕು. ಸೂಪರ್ ಆಗಿದೆ, ಚೆನ್ನಾಗೈತಿ. 100 ರೂಪಾಯಿ ಕೊಟ್ರೆ ಟಿಬೆಟ್ ಅನಿಸ್ತಿದೆ. ಸ್ವಲ್ಪ ಗಾಡಿ ಸ್ವಲ್ಪ 1.5 ಕಿಲೋಮೀಟರ್ ಅಷ್ಟ ಕಾಡ್ನಾಗೆಲ್ಲ ರೋಡ್ ಸರಿ ಇಲ್ಲ, ಮಣ್ಣು ರೋಡ್ ಬಿಟ್ಟು ಎಲ್ಲ ಚೆನ್ನಾಗೈತಿ. ನಾ ಬರ್ತೇನೆ ಈಗ, ಬರದ ಈಗ. ಅಲ್ಲೇ ನಿಮ್ಗೆಲ್ಲ ಹೋಗನತನಲ್ಲ ಅವ. ಹಾ. ಲೇ, ಹೊಂಟ್ರೆ, ಹೊಂಟ್ರೆ, ಅರ್ಬಿ ಹಾಕೊಳತ್ತಿರಲ್ಲ. ಏ, ಬರ್ಲಿ, ನಾನು ಬರ್ತೇನೆ, ಬರ್ರಿ, ಹೋಗೋಣ. ಯಾರು ಚಶ್ಮಾ ಕೊಡ್ತಾನ, ನಾ ಹಾಕೊಳಕವ. क्या क्या है स्पेशलिटी? खाना मिलेगा इधर? हाँ, खाना, खाना नहीं?
यूट्यूब।
हाँ।
अच्छा।
सिर्फ ये करने का?
हाँ।
वो खाना की नहीं, चाय की कुछ नहीं है? हाँ, अभी ये पहनने के लिए चश्मा देता है?
हाँ।
चश्मा पहनने के लिए? हाँ, पानी अंदर का पानी में जाता है ना? हाँ, वो एक दे दो। हाँ, हम जाएगा अभी अंदर. ನೋಡ್ರಿ, ಹುಡುಗರೆಲ್ಲ ಫುಲ್ ಎಂಜಾಯ್ ಮಾಡತ್ರ. ಮಾಡಿದ್ರೆ 3 ತಾಸಿಂದ ಹೊಡ್ಯಾತಾರಂತ ಈಜ, ಇನ್ನೂ ಸಾಕಾಗಿಲ್ಲ ಪಾಪ ಅವ್ರಿಗೆ. ಕಣ್ಣೆಲ್ಲ ಕೆಂಪಾಗ್ಬಿಟ್ಟಾವೆ ಹುಡುಗರು. ಸರಿ, ಈಗ ನಮ್ಮ ಪಾಳೆ ನಾವು ಎಂಜಾಯ್ ಮಾಡಕ್ ಹೋಗ್ತೇವೆ. ಬಾಯ್, ಆಮೇಲೆ ಸಿಗುವ. ನೋಡ್ರಿ, ಎಲ್ಲಾರು ಕಸ ತಾಳಕ್ಕೆ 2 ತಾಸು ಮ್ಯಾಗಂತ ಈಜ್ ಹೊಡ್ಯಾತಾರಂತ ಇವ್ರು ಹುಡುಗರು. ಕಸ ತಾಳ ನೋಡ್ರಿ ಅವ್ರಿಗೆ, ಟಿಬೆಟಿನ್ ಹುಡುಗಿ. ಈಗ ನಮ್ಮ ಹುಡುಗ ಏನ ಅನ್ನತ್ತಾಳ.
ನೋಡಿ ಬ್ಯಾತಾಳ 1 ತಾಸು ಅಂತ, ಇವ್ರು 3 ತಾಸಿಂದ ಹೊಡ್ಯಾತಾರಂತ. ಓಕೆ ನೋಡ್ರಿ ಹೆಂಗೈತೆ, ಫುಲ್ ಎಂಜಾಯ್ ಲೈಫ್ ಎಲ್ಲ, ಫುಲ್ ಜಾಲಿ ಜಾಲಿ. 100 ರೂಪಾಯಿ ಕೊಟ್ರೆ ಸೆಂಟ್ ಹೋತ ನೋಡ್ರಿ, ಎಷ್ಟು ಮಜಾ ಬರ್ತೈತೆ ಫುಲ್ಲಾಗಿ. ಸಖತ್ತಾಗೈತೆ ನೋಡ್ರಿ. ಹುಡುಗರು ಬಂದಾರಲ್ಲ ಇಲ್ಲಿ, ಎಂಜಾಯ್ ಮಾಡತ್ತಾರ ಲೈಫ್. ಎಲ್ಲ ಜಂಪ್ ಹೊಡ್ಯಾತಾರ. ಓಹೋ ಸೂಪರ್ ಆಗೈತೆ. ಓಕೆ, ಎಲ್ಲಿಂದ? ಅಲ್ಲ ಅಲ್ಲಿ ಉದ್ದ ಐತಲ್ಲ ಮುಂದೆ
ಮುಂದೆ ಸ್ವಲ್ಪ ಇಷ್ಟ ಐತಿ.
ಹೋಗ್ ಬಂದೆ.
ಅವ್ನು ಹೋಗ್ಯಾನ.
ಹಾ ನೋಡಿ ಎಲ್ಲ ಹುಡುಗರು ಹೊರಗೆ ಹಾಕಿದ್ರು ಅವ್ರ.
ಫೋನ್ ಏನು ವಿಡಿಯೋ ಹಾಕಿದೆ ಗಾಡಿ.
ಹುಡುಗಿ ಚೀಟಿ ಇಸ್ಕೊಂಡಾಳ. ಫುಲ್ ಎಂಜಾಯ್ ಐತ್ಲಪ್ಪ. ಒಂದ್ಸರಿ ನೀರಾಗ ಬರ್ತೀನಿ, ಟಾಟಾ ಬಾಯ್ ಬಾಯ್. ಹಾ ನೋಡ್ರಿ ಫ್ರೆಂಡ್ಸ್, ಎಲ್ಲ ಹುಡುಗರು ಹೋದ್ರ ಅವ್ರು ಕಳ್ಸಿದ್ರ ಅವ್ರನ್ನ. ಇದು ಸಣ್ಣ ಮಕ್ಕಳಿಗೆ ಹೊಡ್ಯಾಕಿದೆ, ಅಷ್ಟೇನ ಹೈಟ್ ಇಲ್ಲ. ಬಟ್ ಅಲ್ಲಿಂದ ಮುಂದ್ಗಡೆ ಹೋದಂಗೆ ಹೋದಂಗೆ ಹೈಟ್ ಜಾಸ್ತಿ ಐತೆ. 100 ರೂಪಾಯಿ ಅಂತ ಅಡ್ಡಿ ಇಲ್ಲ. ದಿನಕ್ಕೆ ಮಿನಿಮಮ್ ಇವರು ಒಂದು 5,000ರಿಂದ 6,000 ರೂಪಾಯಿ ದುಡಿತಾರ ಸೀಸನ್ ಇಲ್ದಾಗ. ಬಟ್ ಯಾವಾಗ ಫುಲ್ ಸೀಸನ್ ಇಲ್ಲಿ 100 ರೂಪಾಯಿ, ಬೇರೆ ಥರ 150 ರೂಪಾಯಿ ಅಂತ. ಬಾತ್ರೂಮ್ ಬಟ್ಟೆ ಚೇಂಜ್ ಮಾಡೋಕ್ಕೆಲ್ಲ ಐತೆ ವ್ಯವಸ್ಥೆ. ನೋಡಿ ಫ್ರೆಂಡ್ಸ್ ಹೆಂಗೈತೆ ಅಂತೇಳಿ, ಚೆನ್ನಾಗೈತೆ ಅಲ್ರಿ, ಹ್ಯಾಪಿ. ನೋಡಿ ಫ್ರೆಂಡ್ಸ್, ಚಶ್ಮಾ ಕೊಟ್ರ ಹಾಕೊಳಕ. ಕೇಳಿ ಸ್ಕುರಿ ಇಲ್ಲ ಹಂಗೆ ಕೊಡಲ್ಲ ಅವ್ರು, ಯಾರಿಗೆ ಕೊಟ್ಟಿಲ್ಲ. ಬಟ್ ನಾ ಕೇಳಿದ್ ಕೊಟ್ರ ಅವ್ರು ನೋಡ್ರಿ. ಕೇಳಿ ಸ್ಕುರಿ ಇದು ಹಾಕೊಂಡ್ರೆ ಒಳಗಡೆ ಎಲ್ಲ ನೋಡ್ಬೋದು, ಕಣ್ ತೆಗೆದು ಆರಾಮಾಗಿ. ನೋಡಿ ಚೆನ್ನಾಗೈತಿ, ಸೂಪರ್ ಐತೆ. ನೋಡಿ ಫ್ರೆಂಡ್, ಹೊಡೆದು ಹೊಡೆದು ಸಾಕ ಸುಸ್ತಾತ. ಹಾ ಹೆಂಗಿತ್ತಪ್ಪ ದೋಸ್ತ?
ಚಲೋ ಚಲೋ, ಸೂಪರ್ ಐತಿ, ಫುಲ್ ಎಂಜಾಯ್ ಆಯ್ತು.
ಸೂಪರ್ ಐತಾ? ಚಲೋ ಐತಲ್ಲ? ಎಲ್ಲಿಂದ ಬಂದಿರಿ ನೀವು?
ನಾವು ಸಿಗೇಟಿಂದ ಬಂದಿರೋದು.
ಸಿಗೇಟಿ ಎಲ್ಲಿತ್ತದ?
ಕಲಘಟ್ಟಿ ತಾಲೂಕು, ಜಿಲ್ಲಾ ಧಾರವಾಡ.
ಹಾ
ಮಸ್ತ್ ಎಂಜಾಯ್ ಆಯ್ತು.
ಮಸ್ತ್ ಐತಲ್ಲ?
ಜಾಲಿ ಜಾಲಿ, ಹೋದ್ಮೇಲೆ ಖಾಲಿ ಖಾಲಿ.
ಓ
ಇವಾಗ ಲೈಫ್ ಜಾಲಿ ಮಾಡ್ಕೋಬೇಕು,
ಹಾ ಹಾ ನೋಡಿ ಫ್ರೆಂಡ್ಸ್,
ಮುಂದೆ ಹೋದ್ಮೇಲೆ ಏನೂ ಇಲ್ಲ. ಸತ್ ಮೇಲೆ ಎಲ್ಲಾರು ಬರಲ್ಲ, ಇದ್ದಾಗ ಜಾಲಿ ಜಾಲಿ ಎಲ್ಲ ಖಾಲಿ.
ನೋಡ್ರಿ ಫುಲ್ ಜಾಲಿ ಹತ್ರ ಎಲ್ಲ ಅಣ್ತಮ್ಗಳ, ಬರ್ರಿ ನೀವು ಅಂತ ಹೇಳ್ತಾ.
ಎಲ್ಲ ಹೊರ ಹಾಕ್ತತೆ, ಹೊರ ಹಾಕಿ.
ಅದಕ್ಕೆ ಪೌಡರ್ ಹಾಕ್ತಾರ ಮಾಮ, ಪೌಡರ್ ಹಾಕಿದ್ರೆ ಕ್ಲೀನ್ ಆಗ್ಬಿಡ್ತೈತೆ.
ಆಯ್ತಾ, ಬರ್ತೇವಣ್ಣ.
ಬಾ ಅಣ್ಣ.
ಹಾ ಸರಿ ಆಯ್ತು, ಬರ್ತೇವೆ, ಬಾಯ್.
ಬಾಯ್, ಸರಿ ಬಾಯ್.
ಹಾ ಹಾ ನೋಡಿ ಫ್ರೆಂಡ್ಸ್, ಆಯ್ತಾ, ಈಜೆಲ್ಲ ಹೊಡ್ಕೊಂಡು ಹೋಗ್ತಾ ಇದೀವಿ ಮನೆಗೆ ಈಗ. ನೋಡ್ರಿ ಇವ್ರು ಇಲ್ಲಿ ಅದ್ರ ಫೋಟೋ ಹೊಡ್ಕೊಂತ ಇದಾರ. ಬಟ್ ಸೂಪರ್ ಆಗಿತ್ತೆ, ಚೆನ್ನಾಗಿತ್ತ. ಬರ್ಬೋದು, ಬಂದು ಎಂಜಾಯ್ ಮಾಡ್ಕೋಬೋದು. ಈ ಬ್ಯಾಸ್ಗಿ ಟೈಮ್ನಾಗ ಇಂತಲ್ಲಿದ್ರೆ ಮಜಾ ಅದ, ಭಾಳ ಚೆನ್ನಾಗಿರ್ತೈತೆ. ಅವ್ರದ್ದೊಂದು ಇದು ಕೊಡ್ಬೇಕು ಚಶ್ಮಾ. ನೋಡ್ರಿ ಇವರು ಹೋಗ್ತಾ ಇದಾರ.
ಓ, ಸೂಪರ್ ಆಗೈತೆ, ಸಖತ್ತಾಗೈತೆ. ಹಾಂ.
ಬಿದ್ದೈತಿ.
ಏನಾಗೈತೆ? ಯಪ್ಪ, 40,000 ರೂಪಾಯಿ ಫೋನ.
ಏನು ಕಂಪ್ಲೀಟ್ ತಗೊಂಡ್ ಹೋಗೋದಂಗ ಆಗೈತಿ ಹೇಳೋದಷ್ಟೇ. ನೀರಾಗ ಬಿದ್ದಿಟ್ಟೈತಿ.
हाँ, ಅಷ್ಟೇ ಹೇಳು. हाँ दीदी, ये ले या ठीक है। ये कितना बजे तक, कितना बजे तक चालू रहता है?
4 बजे।
4 बजे तक है? सुबह?
सुबह 10 बजे।
10 बजे तक। और संडे गिंडे छुट्टी नहीं रहता है ना? ಓಕೆ.
Bye bro.
ಆಯ್ತು ಬ್ರೋ, ಬಾಯ್ ಬಾಯ್. ಅವ್ನ ಫೋನ್ ಹಾಳಾಯ್ತು. ಹ್ಞೂ, ಹಾಳಾಯ್ತು ಪಾಪ.
ಸ್ಯಾಮ್ಸಂಗ್.
ಹಾಂ, ಅವನು ಭಾಳ ತನಕ ನೀರಾಗ ಆಟ ಆಡಿದಲ್ಲ, ಹೋಗ್ಬಿಡ್ತ.
ಬರ್ರಿ, ಚಲೋ ಸ್ವಿಮ್ಮಿಂಗ್ ಪೂಲ್ ಐತಿ.
ಹಾನಗಲ್ ಜಾತ್ರೆ ಐತಿ.
ಹಾನಗಲ್. ಕರೆಕ್ಟ್.
ಎಲ್ಲರೂ ಬರ್ರಿ.
ಹಾಂ ಹಾಂ
ಹಾನಗಲ್ದು ಐತಿ, ಬರ್ರಿ. ಮಳಗಿ ಜಾತ್ರೆ ಐತಿ. ಅದು 11ಕ್ಕೆ ಐತಿ ಮಳಗಿ ಜಾತ್ರೆ, ಬರ್ರಿ. ಮುಂಡಗೋಡ್ ಸುತ್ತಮುತ್ತ ಇದ್ದವರೆಲ್ಲ.
ಓಕೆ, ಆಯ್ತು, ಬಾಯ್, ಹೋಗ್ಬ್ರಿ.
4 ನಂಬರ್ ಕ್ಯಾಂಪ್ ನಂಬರ್ 4.
ನಾವು ಹಿರೇಕಿರದವ್ರು, ಸರ್ವಜ್ಞ ನಾಡದವ್ರು.
ಹಾಂ ಹಾಂ ಹಾಂ
ದಯವಿಟ್ಟು ಬಂದ ಸರ್ವಜ್ಞನ ಅಬ್ಲೂರಿಗೆ ಬಂದು, ಮಾಸೂರಿಗೆ ಬಂದು ಭೇಟಿ ಆಗ್ರಿ.
ಆಯ್ತು.
ಅಲ್ಲಿ ಪ್ರೇಕ್ಷಣೀಯ ಸ್ಥಳಗಳು ಅದಾವು.
ನೋಡ್ರಿ ಫ್ರೆಂಡ್ಸ, ಕರಿತಾ ಇದಾರ ಅಣ್ಣಾರ, ಎಲ್ರು ಹೋಗ್ರಿ, ನೋಡ್ಕೊರಿ, ಚೆನ್ನಾಗೈತೆ ಅಂತ ಜಾಗ. ಬಟ್ ಇದು ಚೆನ್ನಾಗೈತೆ, ಇಷ್ಟ ಆಯ್ತು. ಓಕೆ, ಹೋಗುವ, ನೆಕ್ಸ್ಟ್ ಟೈಮ್ ಸಿಗುವ. ಎಲ್ಲರಿಗೂ ಇಷ್ಟ ಆಯ್ತು ಅನ್ಕೊಂತೇನೆ. Bye bye, love you friends. ನೋಡಿ ಫ್ರೆಂಡ್ಸ್, 4 ನಂಬರ್ ಹತ್ರ ಬಂದ್ರೆ ಸಿಗ್ತೈತಿ ಇದು, ಅಂದ್ರೆ ಈಸಿ ಆಗ್ತೈತಿ. ತೋರಿಸ್ತಾ ನಿಮಗೆ 4 ನಂಬರ್ ಎಲ್ಲ. ಹಿಂಗೆ ಬರ್ಬೇಕು ರೋಡಿಗೆ. ಟಿಬೆಟಿ ಕ್ಯಾಂಪ್ 4 ನಂಬರ್ ಕ್ಯಾಂಪ್ ಒಳಗೆ ಬಂದು ಯಾರು ಕೇಳಿದ್ರು ಹೇಳ್ತಾರೆ ನಿಮ್ಮನ್ನ. ನಾನು 6 ನಂಬರಿಂದ ಬಂದಿದ್ದೆ, ಸ್ವಲ್ಪ ಲಾಂಗ್ ಆತು ನಂಗದ. ಎಲ್ಲರೂ ದಯವಿಟ್ಟು ಬರೋರೆಲ್ಲ ಆ ಕಡೆಯಿಂದ ಬರೋರು, 6 ನಂಬರಿಂದ ಬರೋರು ಅಲ್ಲೇ ಬರ್ರಿ. ಬಟ್ 4 ನಂಬರಿಂದ, 3 ನಂಬರ್ ಕ್ಯಾಂಪಿಂದ ಬರೋರು ದಯವಿಟ್ಟು ಹಿಂಗೆ ಬರ್ರಿ, 4 ನಂಬರಿಗೆ ಬಂದು ಬರ್ರಿ. ಅಂದ್ರೆ ನಿಮ್ಗೆ ಭಾಳ ಸಮೀಪ ಆಕೈತಿ ಮತ್ತು ಈಸಿ ಆಗ್ತೈತಿ ಅದ. ನೋಡ್ರಿ, 4 ನಂಬರ್ ಕ್ಯಾಂಪ್ ಒಳಗೆ ಎಂಟ್ರಿ ಹೊಡೆದ್ವಿ. ಎಷ್ಟೋ ವರ್ಷದ ಮೇಲೆ ಬಂದೆ ನಾನಿಲ್ಲ. ನೋಡ್ರಿ, ಮೊದ್ಲಿನ ಥರ ಎಲ್ಲ ಕ್ಯಾಂಪ್ ಎಲ್ಲ ಚೇಂಜ್ ಆಗೈತಿ. ಅಂದ್ರೆ ಇದು ಕಂಪ್ಲೀಟಾಗಿ ಟಿಬಿಟನ್ಸ್ ಉಳಿಯುವಂಥ ಮನೆಗಳಿಲ್ಲ. ಹಿಂಗೆ ಹೋಗ್ಬಿಟ್ರೆ ಸೀದಾ ನಾವೀಗ 3 ನಂಬರ್ ಹೋಗ್ತೇವೆ. 3 ನಂಬರಿಂದ ಮುಂಡಗೋಡು ಹೋಗ್ಬೋದು, ಕೊಪ್ಪ ಹೋಗ್ಬೋದು, ಇಂದೂರು ಹೋಗ್ಬೋದು, ಹೆಂಗಾದ್ರೂ ಹೋಗ್ಬೋದು. ನೋಡಿ ಫ್ರೆಂಡ್ಸ್, ಎಲ್ಲರಿಗೂ ಇಷ್ಟ ಆಯ್ತು ಅನ್ಕೋತೇನೆ ನಾ ಕೊಟ್ಟಿದ್ದ ಇನ್ಫಾರ್ಮೇಷನ್. ಬಟ್ ಎಂಜಾಯ್ ಮಾಡೋಕೆ ಸೂಪರ್ ಅಂತ ಜಾಗ, ಹೇಳಿ ಮಾಡ್ಸಿದ ಜಾಗ ಐತೆ. ಬಟ್ ಎಲ್ಲರೂ ಬರ್ರಿ, ಎಂಜಾಯ್ ಮಾಡ್ರಿ ಅಂತ ಹೇಳ್ತೇನೆ. 100 ರೂಪಾಯಿ ತೊಗೋತಾರೆ ಟಿಕೆಟ್. ಮತ್ತು ಕೇಳಿ ಇಸ್ಕೋರಿ, ಚಸ್ಮಾ ಎಲ್ಲ ಇಲ್ಲ ಅಂದ್ರೆ ಅಲ್ಲ ನಿಮ್ಗೆ ಅವ್ರು. ಚಸ್ಮಾ ಎಲ್ಲ ಕೇಳಿ ಇಸ್ಕೋರಿ. ಓಕೆ, ಇದು 4 ನಂಬರ್ ಕ್ಯಾಂಪ್ ಎಂಟ್ರೆನ್ಸ್ ಹತ್ರ ಬಂದ್ವಿ. ಸುಮಾರು ಫ್ರೆಂಡ್ ನಾನು ಜಾಗ ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನ ಒಂದು ಏನಂತ.
ಆ ರೋಡಿಂದ ಬಂದ್ವಿ. ಇದ್ರ ಒಳಗಡೆ ಹೋಗೋಣ, ನೋಡಕ್ ಚೆನ್ನಾಗೈತೆ. ಬಟ್ ಒಳಗಡೆ ಹೋಗಿ ಬರುವ ಆನ್ ಐತಿಲ್ಲ ಗೊತ್ತಿಲ್ಲ, ನೋಡೋಣ್ರಿ. ಇಲ್ಲಿ ಮಾತ್ರ ಚೆನ್ನಾಗಿರ್ತೈತಿ. ಬಟ್ ಇಲ್ಲಿ ಅವ್ರು ಏನಿದೆ ನೋಡ್ರಿ, ಇಲ್ಲಿಗೆ ಬಂದ್ವಿ ನಾವು. ಏನಂದ್ರೆ ಫ್ರೆಂಡ್ಸ, ಈಜು ಹೊಡ್ಕೊಂಡ್ಮೇಲೆ ಹಂಗೆ ಸೀದಾ ಮನೆಗೆ ಹೋಗ್ಬೇಡ್ರಿ. ಇಲ್ಲೇ ಒಂದು ಚಂದಾಗಿರುವಂಥ ದೇವಸ್ಥಾನ ಐತಿ. ಭಾಳ ಚೆನ್ನಾಗಿರೋ ದೇವಸ್ಥಾನ ಐತಿ. ತೊಗೊಂಡು ಹೋಗ್ತೀನಿ, ಒಳಗಡೆ ಕರ್ಕೊಂಡು ಹೋಗ್ತೀನಿ ನೋಡ್ರಿ. ಸೂಪರ್ ಆಗೈತೆ. ಚಪ್ಪಲ್ ಹಾಕೊಂಡು ಹೋಗ್ಬೋದಾ ಒಳಗಡೆ? ನೋಡ್ರಿ, ಬೂಟ್ ಹಾಕೊಂಡು ಬರ್ಬೇಕು ಅಂತ ಒಳಗೆ ಕೇಳಿದೆ, ಆಯ್ತು ಅಂತ ಹೇಳಿದ್ರು, ಬರ್ರಿ ಅಂದ್ರೆ. ವಾವ್, ಸೂಪರ್ ಆಗೈತಿ ಫ್ರೆಂಡ್, ನೋಡ್ರಿ. ಓಕೆ, ಮಸ್ತ್ ಆಗೈತೆ. उधर नहीं जा सकता है ना अंदर? इधर नहीं जा सकता है? नहीं है ना? हाँ, ठीक. ನೋಡ್ರಿ, ಒಳಗಡೆ ಹೋಗ್ಬಾರ್ದು ಅಂತ ಹೇಳಿದ್ರು ಪಾಪ. ಓಹೋ, बहुत सुंदर है. ನೋಡ್ರಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗೈತೆ. ಬೇರೆ ದೇಶಕ್ಕೆ ಹೋಗಿ ನೋಡೋ ಅವಶ್ಯಕತೆ ಇಲ್ಲ. ಇಲ್ಲೇ ನಮ್ಮ ದೇಶದಾಗ ಎಷ್ಟೊಂದು ಚೆನ್ನಾಗೈತೆ. ಬರೀ ಈಜು ಹೊಡ್ಕೊಂಡ್ಮೇಲೆ ನೋಡ್ಕೊಂಡು ಹೋಗ್ಬೋದು, ಎಂಜಾಯ್ ಮಾಡ್ಬೋದು. खाना हो गया आपका? हो गया। बहुत सुंदर है यह। हाँ। कितना बजे बंद होता है ये?
7 बजे।
हाँ, रात में?
हाँ जी।
हाँ, हाँ। ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗೈತೆ ವಾತಾವರಣ ಅಂತೇಳಿ. ನೋಡ್ರಿ, ಇದು ದೇವ್ರದ್ದು ಇದು ತಿರುಗಿಸದ. ನಾ ತಿರುಗಿಸ್ತಾನೆ ಈಗ ಇದನ್ನ ಕೈಯಿಂದ. ಓಹೋ, ನೋಡ್ರಿ, ಇದು ತಿರುಗ್ತೈತಿ. ಅಂದ್ರೆ ಅವ್ರು ಹಿಂಗೆ ಹಿಂಗೆ ತಿರುಗ್ತಾರ, ಅಂದ್ರೆ ಪೂಜೆ ಮಾಡ್ತಾ. ಬಟ್ ನಾನು ದೇವ್ರ ಮನಸ್ಸಿಂದ ತಿರುಗಿಸ್ತೀನಿ. ನೋಡ್ರಿ, ತಿರುಗ್ತೈತೆ, ಭಾಳ ಚೆನ್ನಾಗೈತೆ. ಇಲ್ಲಿ ಒಳಗೆ ಕರ್ಕೊಂಡು ಹೋಗ್ತಾನೆ, ಬರ್ರಿ, ಹೋಗ್ಬರ್ರಿ ನಾವು ಒಂದು ರೌಂಡ್.
ನೋಡಿ ಫ್ರೆಂಡ್ಸ್, ಆಟದ ಮೈದಾನ ಇದೆ. ನಮ್ದು ಸ್ವಿಮ್ಮಿಂಗ್ ಪೂಲ್ ಎಲ್ಲಿ ಹೋಯ್ತಂತ? ಓಹೋ, ಸ್ವಿಮ್ಮಿಂಗ್ ಪೂಲ್ ಎಲ್ಲಿ ಕಾಣ್ತಾ ಇಲ್ಲ. ನಾವು ಅಲ್ಲಿ ಬಂದಿದ್ದು ಆ ಊರು ನೋಡಿ, 4 ನಂಬರ್ ಕ್ಯಾಂಪ್ ಅಂದ್ರೆ ಅದೇ ಅಲ್ಲಿ ಐತಲ್ಲ, ಅಲ್ಲಿಂದ ಒಳಗೆ ಹೋಗ್ಬೇಕು. ಸರಿ ಫ್ರೆಂಡ್ಸ್, ಆಯ್ತಾ, ಹೋಗೋಣ್ರಿ ಮನೆಗೆ. ಎಲ್ಲರಿಗೂ ಇಷ್ಟ ಆಯ್ತು ಅನ್ಕೋತೀನಿ ಇಡುವೆ. ಇಷ್ಟೊಂದು ಸುಂದರವಾದ ಜಾಗ ಎಲ್ಲಿ ಹೋದ್ರೂ ಸಿಗಲ್ಲ. ಇದು ಏನಂತ ತೋರಿಸ್ತೇನೆ ನಿಮ್ಗೆ ನೋಡ್ರಿ. ಪೂಜೆಗೆ ಈ ಥರ ಅವ್ರು ಹೊಗೆ ಹಾಕಿಡ್ತಾರೆ ಯಾವಾಗೂ ಪೂಜೆಗೆ. ಎಲೆ ತಪ್ಪಲ ಅದು ಉರಿತಾ ಇದೆ. ಪೂಜೆ ಮಾಡ್ತಾ ಇರ್ತಾರೆ ಅವ್ರು ಯಾವಾಗೂ, ಎನಿ ಟೈಮ್ ಪೂಜೆ. ಬಟ್ ಒಳ್ಳೆ ಜನ, ನಂಬಿದ್ರೆ ಮಾತ್ರ ಭಾಳ ಪ್ರೀತಿ ಮಾಡ್ತಾರೆ ಅವರು. ಓಕೆ, ಇವತ್ತಿನೆಲ್ಲ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅನ್ಕೋತೀನಿ. ಬಟ್ ದಯವಿಟ್ಟು ಯಾರು ಈಜು ಹೊಡ್ಯಕ್ಕೆ ಬಂದ್ರೆ ಹೋಗುವಾಗ ಅಲ್ಲೇ ರೋಡ್ನಾಗ ಐತಲ್ಲ, ನೋಡ್ಕೊಂಡು ಹೋಗ್ರಿ. ನೋಡ್ರಿ ಧ್ವಜ ಹಂಗೈತೆ, ಸಖತ್ತಾಗೈತೆ. ಅಲ್ಲೇ ಒಳಗೆ ಹೋಗೋಣ ಈಗ, ಅಲ್ಲಿ ನೋಡೋಣಂತ ಹೆಂಗೈತೆ ಅಂತ. ಹಾಂ ನೋಡಿ ಫ್ರೆಂಡ್ಸ್, ಆಯ್ತಲ್ಲ ನೋಡಿದ್ದ, ನಿಮ್ಗೆಲ್ಲರಿಗೂ ಇಷ್ಟ ಆಯ್ತು ಅನ್ಕೋತೇನೆ. ಬಟ್ ಇಲ್ಲಿ ಬಂದ್ರೆ ಚೆನ್ನಾಗೈತೆ, ಸೂಪರ್ ಆಗೈತೆ. ನೋಡ್ರಿ ಹೆಂಗೈತೆ, ಲಡಾಖಿಗೆ ಹೋದಂಗೆ ಆಯ್ತು, ಸೇಮ್ ಟು ಸೇಮ್ ಲಡಾಖ್ ಟಿಬೆಟಿಗೆ ಹೋದಂಗೆ ಆಕೈತೆ. ಭಾಳ ಚೆನ್ನಾಗೈತೆ.
ನೋಡಿ, ಮಸ್ತ್ ಆಗೈತೆ. ಆ ಬಾ, ಅವ್ರದ್ದು ದೇವ್ರದ್ದು ಇದು. ಅವ್ರ ದೇವ್ರದ್ದೆಲ್ಲ ಮಂತ್ರ ಎಲ್ಲ ಬರ್ದು ಹಾಕಿರ್ತಾರೆ ಅದ್ರಾಗ. ಇದೆಲ್ಲ ಮಂತ್ರ ಅವ್ರದ್ದು, ದೇವ್ರದ್ದು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯ್ತು ಅನ್ಕೋತೀನಿ. ಇವತ್ತಿನ ವಿಡಿಯೋ ಮುಗಿಸುವಂಥ ಟೈಮ್ ಬಂದೈತಿ. ಓಕೆ, ನಾನು ಮನೆ ಹೋಗ್ತಾ ಇದ್ದೇನೆ. ಎಲ್ಲರೂ ಲೈಕ್, ಸಬ್ಸ್ಕ್ರೈಬ್, ಸಪೋರ್ಟ್ ಮಾಡೋದಕ್ಕೆ ಮರ್ಯಾಕೆ ಹೋಗ್ಬೇಡ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸುವಂಥ ಸಮಯ ಬಂದೈತಿ. Bye bye, love you, take care friends.